ನಮ್ಮ ಅಜ್ಜಿ ನೋಡಿ ಸುಮಾರು ಕಾಲು ಗಂಟೆಯಿಂದ ಅದನ್ನು ನೋಡ್ತೈತೆ. ಕತ್ತಲ್ಲಿರೋ ಸರನ ಬಿಚ್ಬಿಟ್ಟು ಸರಿಗೆ ಮಾಡ್ಕೊಳಕ್ಕೆ ಬರ್ತಾನೆ ಇಲ್ಲ ಅವ್ರಿಗೆ. ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಏನೇನೋ ಮಾಡ್ತೈತೆ. ಮತ್ತು ಕೆಟ್ಟೋಯ್ತು, ಮತ್ತು ಹಿಂಗೆ ಹೋಯ್ತು. ಮತ್ತು ಹೆಂಗೆಂಗೋ ಆಯಿತು. ಈಗ ಮತ್ತು ಅದನ್ನು ನೋಡುತ್ತೆ, ಒಂದು 5 ನಿಮಿಷ ಅದನ್ನ ನೋಡುತ್ತೆ. ಏನಾಯ್ತು ಸರು?
ಹೆಂಗ ಉಲ್ಟಾ ಪಲ್ಟಾ ಆಗದಿಲ್ಲ.
ಉಲ್ಟಾ ಪಲ್ಟಾ ಮಾಡ್ಕೊಂಬಿಟ್ಟಾ? ಕೊಡಿಲಿ.
ತಕೋಬೇಕು, ಇದು ಯಾಕತ್ ನಾಲ್ಕು ಬರ್ತದೆ ಇನ್ನೊಂದು.
ಪಿನ್ನುಗಳನ್ನೆಲ್ಲ ಸೇರಿಸಿ ಹೆಂಗೆಂಗೋ ಹಾಕೊಂಬಿಟ್ಟು ಅದು ಉಲ್ಟಾ ಪಲ್ಟಾ ಸಿಗಾಕೊಂಡೈತೆ ಅಂತ ಹೇಳ್ತವ್ರೆ.
ಅಲ್ಲಿ ಗುಂಡಿಗೆ.
ಸರಿ ಮಾಡಿಕೊಟ್ಟೆ.
ಸರಿ.
ತೋ ಪಿನ್ನುಗಳು ತೋ. ಈಗ ಅದನ್ನು 5 ನಿಮಿಷ ಜೋಡಿಸ್ಕೊಂಡು ಹಾಕೋತಾರೆ.